Audio Jungle. Audio Jungle.
Hi, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಮನೆಯ ಸಮೃದ್ಧಿ ಉಳಿಯಬೇಕಾದ್ರೆ ಅಡುಗೆ ಮನೆಯಲ್ಲಿ ಎಂದಿಗೂ ಕೂಡ ಈ ವಸ್ತುಗಳು ಖಾಲಿಯಾಗಬಾರ್ದು ಅಂತೆ. ಹಾಗಾದ್ರೆ ಯಾವೆಲ್ಲ ವಸ್ತುಗಳು ಅಂದರೆ ಯಾವೆಲ್ಲ ಅಡುಗೆ ಪದಾರ್ಥಗಳು ಮನೆಯಲ್ಲಿ ಖಾಲಿಯಾಗಬಾರ್ದು ಅನ್ನೋದನ್ನ ಇವತ್ತಿನ ವಿಡಿಯೋದ ಮುಖಾಂತರ ತಿಳಿಯೋಣ. ಮೊದಲನೆಯದಾಗಿ ಅಡುಗೆ ಹಿಟ್ಟು. ಅಡುಗೆ ಮನೆಯಲ್ಲಿ ಹಿಟ್ಟು ಖಾಲಿಯಾಗಲು ಬಿಡಬಾರ್ದು. ಹಿಟ್ಟು ಖಾಲಿಯಾಗುತ್ತಿದೆ ಅಂದರೆ ಅದು ಬಡತನ ಬಂದೊದಗಿದೆ ಎಂಬ ಲಕ್ಷಣ. ಹಿಟ್ಟು ಖಾಲಿಯಾದರೆ ಇದು ಮನೆಯಲ್ಲಿ ವಾಸ್ತುದೋಷವನ್ನು ಕೂಡ ಸೃಷ್ಟಿಸುತ್ತೆ. ಎರಡನೆಯದಾಗಿ ಅರಶಿನ. ಅರಶಿನವು ಭಾರತೀಯ ಆಹಾರದಲ್ಲಿ ಬಳಸುವ ಪ್ರಮುಖ ಮಸಾಲೆ. ಅರಶಿನವನ್ನ ಧಾರ್ಮಿಕ ಮತ್ತು ಶುಭ ಕಾರ್ಯಗಳಲ್ಲಿ ಕೂಡ ಬಳಸಲಾಗುತ್ತೆ. ಸಾಮಾನ್ಯವಾಗಿ ಪ್ರತಿ ಪೂಜೆಯಲ್ಲಿ ಕೂಡ ಅರಶಿನವನ್ನ ಬಳಸುತ್ತಾರೆ. ಇನ್ನು ಅಡುಗೆ ಮನೆಯಲ್ಲಿ ಅರಶಿನ ಖಾಲಿ ಆದ್ರೆ ಅದು ಸಂತೋಷ, ಸಮೃದ್ಧಿ ಮತ್ತು ಅದೃಷ್ಟ ಕೂಡ ಮರೆಯಾಗುತ್ತೆ ಎಂಬ ಅರ್ಥವನ್ನ ನೀಡುತ್ತೆ. ಮೂರನೆಯದಾಗಿ ರೈಸ್ ಅಥವಾ ಅಕ್ಕಿ. ಅಕ್ಕಿ ತಾಯಿ ಲಕ್ಷ್ಮಿ ಮತ್ತು ಶುಕ್ರ ಗ್ರಹಕ್ಕೆ ಸಂಬಂಧಪಟ್ಟಿರುತ್ತೆ. ಶುಕ್ರನು ಸಂಪತ್ತು, ಸಮೃದ್ಧಿ ಮತ್ತು ಐಷಾರಾಮಿ ಅಂಶವಾಗಿದೆ. ಮನೆಯಲ್ಲಿ ಅಕ್ಕಿ ಮುಗಿದ್ರೆ ಮನೆಯ ಸುಖ ಸಮೃದ್ಧಿ ಹಾಳಾಗುತ್ತೆ ಅಂತ ಅರ್ಥ. ನಾಲ್ಕನೆಯದಾಗಿ ಉಪ್ಪು ಅಥವಾ ಸಾಲ್ಟ್. ಜ್ಯೋತಿಷ್ಯದಲ್ಲಿ ಉಪ್ಪನ್ನು ಬಹಳ ಮುಖ್ಯ ಅಂತ ಪರಿಗಣಿಸಲಾಗುತ್ತೆ. ಮನೆಯಲ್ಲಿ ಉಪ್ಪು ಖಾಲಿಯಾದರೆ ರಾಹುದೋಷ ಉಂಟಾಗುತ್ತೆ ಅಂತ ಹೇಳಲಾಗುತ್ತೆ. ಇದು ನಿಮ್ಮ ಕೆಲಸವನ್ನ ಹಾಳು ಮಾಡುತ್ತೆ ಮತ್ತು ನಿಮ್ಮನ್ನ ಬಡವರನ್ನಾಗಿ ಮಾಡುತ್ತೆ ಅಂತ ಅರ್ಥ. ಐದನೆಯದಾಗಿ ಸಾಸಿವೆ ಎಣ್ಣೆ. ಇನ್ನು ಸಾಸಿವೆ ಎಣ್ಣೆ ಶನಿದೇವರಿಗೆ ಸಂಬಂಧಪಟ್ಟಿರುತ್ತೆ. ಮನೆಯಲ್ಲಿ ಸಾಸಿವೆ ಖಾಲಿಯಾಗಲು ಬಿಡಬಾರ್ದು. ಇದು ಶನಿದೇವರ ಅಸಮಾಧಾನಕ್ಕೆ ಕಾರಣವಾಗುತ್ತೆ. ಶನಿದೇವನ ಕೋಪವು ಮನೆಯಲ್ಲಿ ಬಿಕ್ಕಟ್ಟು, ಬಡತನ ಮತ್ತು ಸಮಸ್ಯೆಯನ್ನ ತರುತ್ತೆ.
Audio Jungle.